A I T U ಕೃಷಿ ಕೂಲಿ ಕಾರ್ಮಿಕರ ಸಂಘ, ಆಮೇಲೆ ರೈತ ಸಂಘ, ವಿವಿಧ ಎಲ್ಲ ದೇಶದಾದ್ಯಂತ ಇವತ್ತು ಒಟ್ಟಾಗಿ J C T U joint action ಕಮಿಟಿಯ ನೇತೃತ್ವದಲ್ಲಿ ಇವತ್ತು ಅಖಿಲ ಭಾರತ ಮಟ್ಟದಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಕಾರ್ಮಿಕರ ನ್ಯಾಯಯುತವಾದ ಬೇಡಿಕೆ, ರೈತರ ನ್ಯಾಯಯುತವಾದ ಬೇಡಿಕೆಗಳನ್ನ ಮುಂದಿಟ್ಟು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ಕೊಡಗು ಜಿಲ್ಲೆಯ ನಾಲ್ಕು ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಅದರ ಭಾಗವಾಗಿ ಇವತ್ತು ಪೊನ್ನಂಪೇಟೆ ತಾಲೂಕು ಕಚೇರಿ, ಮಾನ್ಯ ತಹಸೀಲ್ದಾರರ ಕಚೇರಿಯ ಮುಂದೆ ಇವತ್ತು ನಾವೇನು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸಬೇಕು ಮತ್ತು ಆ ತಹಸೀಲ್ದಾರರ ಮೂಲಕ ಏನು ನಾವು ದೇಶದ ಪ್ರಧಾನಮಂತ್ರಿಗಳಿಗೆ ಮನವಿ ಕೊಡಲಿದ್ದೀವಿ. ಆದ್ಮೇಲೆ ನಮಗೆಲ್ರಿಗೂ ಗೊತ್ತಿದೆ, ನಾವೆಲ್ಲರೂ ನಮಗೇನು ಹೋರಾಟ ಹೊಸದಲ್ಲ. ನಾವು ಪ್ರತಿ ಬಾರಿಯೂ ಬೇರೆ ಬೇರೆ ಎಲ್ಲ ನಮ್ಮ ಸಿ ಐ ಟಿಗೆ ಸೇರ್ಪಡೆಗೊಂಡಿರುವಂಥ ಅಂಗನವಾಡಿ ಇರ್ಬೋದು, ಬಿಸಿಯೂಟ ಇರ್ಬೋದು, ಹಮಾಲಿ ಇರ್ಬೋದು, ಗ್ರಾಮ ಪಂಚಾಯತಿ ನೌಕರರ ಸಂಘ ಇರ್ಬೋದು, ಅಥವಾ ಆಸ್ಪತ್ರೆ ಸ್ವಚ್ಛ ಸ್ವಚ್ಛತಾ ಸಿಬ್ಬಂದಿಗಳಿರ್ಬೋದು, ಎಲ್ಲರನ್ನೂ ಒಟ್ಟು ಸೇರಿಸ್ಕೊಂಡು ನಾವು ಕಳೆದ ಎರಡು ತಿಂಗಳಿನಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಬಂದಿದ್ವಿ. ಈಗ ನಾವು ಕೇಂದ್ರ ಸರ್ಕಾರದ ಈ ಕಾರ್ಮಿಕ ವಿರೋಧಿಯ ನೀತಿಯನ್ನ ಖಂಡಿಸಿ ಕಾರ್ಮಿಕರ ಮೇಲೆ ನಡೆಸ್ತಿರುವಂತಹ ಕೇಂದ್ರ ಸರ್ಕಾರದ ಶೋಷಣೆಯ ವಿರುದ್ಧವಾಗಿ ನಾವೆಲ್ಲರೂ ಇವತ್ತು ಒಟ್ಟಾಗಿ ಧ್ವನಿ ಎತ್ತಬೇಕು ಅಂತ ಹೇಳುವಂತ ನಿಟ್ಟಿನಲ್ಲಿ ಇವತ್ತು ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಒಂದು, ಕಾರ್ಮಿಕರ ಕಾನೂನುಗಳನ್ನ ಕೇಂದ್ರ ಸರ್ಕಾರ ತೆಗೀತಾ ಇರುವಂಥದ್ದು ಮತ್ತೆ ಅದನ್ನ ನಾಲ್ಕು ಕೋಡ್ಗಳಾಗಿ ವಿಂಗಡಣೆ ಮಾಡ್ತಿರೋದು ನಮಗೆಲ್ರಿಗೂ ಗೊತ್ತಿದೆ. ಅಂದ್ರೆ ಹೋರಾಟದ ಹಕ್ಕುಗಳನ್ನ ನಿಧಾನವಾಗಿ ಒಂದೊಂದಾಗಿ ಹತ್ತಿಕ್ತಾ ಬರ್ತಾ ಇರೋದನ್ನ ನಾವು ವಿರೋಧಿಸ್ತಾ ಇದ್ದೀವಿ. ಜೊತೆಗೆ ಬೆಲೆ ಏರಿಕೆ ನಮ್ಗೆಲ್ರಿಗೂ ಗೊತ್ತಿದೆ. ನಾವೆಲ್ಲರೂ ಆ ಇಲ್ಲಿ ಬಹಳ ಬಹುತೇಕ ಎಲ್ಲರೂ ಹೆಣ್ಮಕ್ಳು ನಾವು ಇವತ್ತು ಸೇರಿದ್ದೀವಿ. ಯಾಕೆಂತಂದ್ರೆ ನಮ್ಗೆ ಅಡಿಗೆಯ ವಿಚಾರದಲ್ಲಿ, ಅಡಿಗೆ ಪದಾರ್ಥಗಳ ವಿಚಾರದಲ್ಲಿ ನಮ್ಗೆಲ್ರಿಗೂ ಬಹಳ ಅದರ ಬೆಲೆ ಏರಿಕೆ ಬಗ್ಗೆ ನಮ್ಗೆ ಮೊದಲ ಆ ಅನುಭವ ನಮ್ಗೆ ಆಗ್ತಾ ಇರುವಂಥದ್ದು. ಪ್ರತಿಯೊಂದು ವಸ್ತು ಇವತ್ತೇನು ನಾವು ಬೇಳೆ ಇರ್ಬೋದು, ಯಾವುದೇ ಆಹಾರ ಪದಾರ್ಥಗಳನ್ನ ನಾವು ಕೊಂಡುಕೊಳ್ಳಕ್ ಹೋದಾಗ ಬಹಳ ದೊಡ್ಡ ರೀತಿಯಲ್ಲಿ ಬೆಲೆ ಏರಿಕೆಯನ್ನ ನಾವು ಅನುಭವಿಸ್ತಿರುವಂತ ಪರಿಸ್ಥಿತಿ. ಯಾಕೆಂತಂದ್ರೆ ಆ ಒಂದ್ ಕಡೆ ನಾವು ಏನ್ ಕೆಲಸ ಮಾಡ್ತಿದ್ವಿ, ಕೆಲಸಕ್ಕೆ ಸಮಾನಾದಂತ ಅಂದ್ರೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಏನು ಹೈಕೋರ್ಟ್ ತೀರ್ಪು ನೀಡಿತು, ಅದನ್ನ ಜಾರಿ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಗಿದೆ. ಬದಲಾಗಿ ಕಾರ್ಮಿಕರ ಮಧ್ಯದಲ್ಲಿ ಒಂದು ದೊಡ್ಡ ರೀತಿಯ ಅಂತರವನ್ನ, ಆಘಾತವನ್ನ ಸೃಷ್ಟಿ ಮಾಡಿದೆ. ಅಂದ್ರೆ ದುಡಿಸ್ಕೊಳ್ತಿರುವಂತ ಕೇಂದ್ರ ಸರ್ಕಾರ ಕಾರ್ಮಿಕರಿಗೆ ಅವರಿಗೆ ಕನಿಷ್ಠ ಕೂಲಿಯನ್ನು ಕೊಡಲು ಮುಂದಾಗದೆ ಅವರು ಒಂದ್ ಕಡೆ ಹೇಳ್ತಾರೆ ಒಂದು ದೇಶ ಒಂದು ಚುನಾವಣೆ ಅಂತ ಘೋಷಣೆ ಮಾಡ್ತಾರೆ, ಇನ್ನೊಂದ್ ಕಡೆ ಒಂದು ದೇಶ ಒಂದು ಜಿ ಎಸ್ ಟಿ ಅಂತ ಹೇಳಿ ಏನು ಘೋಷಣೆ ಮಾಡ್ತಾರೆ. ಆದ್ರೆ ಜಿ ಎಸ್ ಟಿಯನ್ನು ಅವರು ರಾಜ್ಯದಿಂದ ಪಡ್ಕೊಳ್ತಾರೆ, ಆದ್ರೆ ರಾಜ್ಯಕ್ಕೆ ಕೊಡ್ಬೇಕಾದಂತ ಆ ಪಾಲನ್ನ ಕೊಡ್ತಾ ಇಲ್ಲ. ಅಂದ್ರೆ ಒಂದು ರೂಪಾಯಿ ಜಿ ಎಸ್ ಟಿ ಕೇಂದ್ರ ಸರ್ಕಾರಕ್ಕೆ ಕೊಟ್ರೆ ಅದ್ರಲ್ಲಿ ನಮಗೆ ಹಿಂತಿರುಗಿಸಿ ಕೊಡುವಂತದ್ದು ಬರೀ ಕೇವಲ ಹತ್ತು ಪೈಸೆ. ಅಂದ್ರೆ ನಮ್ಮ ನಮ್ಮ ರಾಜ್ಯದಿಂದ, ಅದು ದೇಶದಲ್ಲಿ ಎರಡನೇ ಜಿ ಎಸ್ ಟಿ, ಅತಿ ಹೆಚ್ಚು ಜಿ ಎಸ್ ಟಿ ಕಟ್ಟಿದಂತ ರಾಜ್ಯ ಯಾವ್ದಾದ್ರು ಇದ್ರೆ ಅದು ಎರಡನೇ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ಯಾಕೆಂತಂದ್ರೆ ಆ ಜಿ ಎಸ್ ಟಿಯನ್ನು ಅವರು ನೇರವಾಗಿ ಸಂಗ್ರಹ ಮಾಡ್ತಾರೆ, ಬಟ್ ರಾಜ್ಯಗಳ ಮೂಲಕ ಜಿ ಎಸ್ ಟಿಯನ್ನು ಸಂಗ್ರಹ ಮಾಡಿ ತಿರುಗಿ ವಾಪಸ್ ನಮಗೆ ಆ ಜಿ ಎಸ್ ಟಿ ಹಣ ನಾವು ವಾಪಸ್ ಕೊಡಿ ಅಂತಂದ್ರೆ ಅವರು ಕೊಡಕ್ಕೆ ಮುಂದಾಗೋದಿಲ್ಲ. ಬದಲಾಗಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಉತ್ತರ ಪ್ರದೇಶ, ಗುಜರಾತು ಅಂತ ಆ ಉತ್ತರ ಭಾಗದಲ್ಲಿರುವಂತ ರಾಜ್ಯಗಳಿಗೆ ಹೆಚ್ಚು ಪಾಲು ಜಿ ಎಸ್ ಟಿಯನ್ನ ಕೊಟ್ಟು ಅಲ್ಲಿನ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ. ಇಲ್ಲಿಯ ಕಾರ್ಮಿಕರು ಬೆವರಿನ ಪಾಲಾಗಿ ನಾವೇನು ಜಿ ಎಸ್ ಟಿ ಕಟ್ಟಿರ್ತೀವಿ ಅದನ್ನ ವಾಪಸ್ ಕೊಡದೆ ನಮ್ಮನ್ನು ಶೋಷಣೆ ಮಾಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ನಾವು ಬಿಸಿ ಊಟದ ಹೆಣ್ಮಕ್ಳನ್ನ ತಗೊಳ್ಳೋಣ. ಅವರಿಗೆ ತಿಂಗಳಿಗೆ ಮೂರ್ ಸಾವಿರದ ಐನೂರು ರೂಪಾಯಿ, ಮೂರ್ ಸಾವಿರದ ಆರ್ನೂರು ರೂಪಾಯಿನ ಆರ್ನೂರು ರೂಪಾಯಿ ತಗೊಳ್ತಾ ಇದ್ದಾರೆ. ಅಂದ್ರೆ ಯೋಚನೆ ಮಾಡಬೇಕು, ಕನಿಷ್ಠ ವೇತನ ನಾವು ಎರಡ್ ಸಾವಿರದ ಒಂಬೈನೂರಿಂದ ಎರಡ್ ಸಾವಿರದ ಒಂಬತ್ತರಿಂದ ನಿರಂತರವಾಗಿ ಸುಮಾರು ಹದಿನೇಳು ಆ ಹದಿನೆಂಟು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಮೂಲಕ ನಾವು ಹೋರಾಟ ಮಾಡಿ ನಮ್ಮ ನ್ಯಾಯಯುತವಾದ ಬೇಡಿಕೆ ಇವತ್ತೇನು ಕಾರ್ಮಿಕರು ಬದುಕಿ ಉಳಿಬೇಕು ಅಂತಂದ್ರೆ, ಇವತ್ತು ನಾವೇನು ನಾಳೆ ಕೆಲ್ಸಕ್ಕೆ ಹೋಗ್ಬೇಕು ಅಂತಂದ್ರೆ ಕೆಲ್ಸಕ್ಕೆ ಹೋಗ್ಬೇಕು ಅಂತಂದ್ರೆ ನಾವು ಆರೋಗ್ಯವಾಗಿರ್ಬೇಕು. ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಆ ಪೌಷ್ಟಿಕ ಆಹಾರವನ್ನ ಸೇವನೆ ಮಾಡಬೇಕು. ಅದು ಹಾಲು ಇರ್ಬೋದು, ಮೊಟ್ಟೆ ಇರ್ಬೋದು, ಬೇಳೆ ಇರ್ಬೋದು, ಇನ್ನಿತರ ಪದಾರ್ಥಗಳಿರ್ಬೋದು. ಅದನ್ನ ತಗೊಳ್ಬೇಕು ಅಂತಂದ್ರೆ ಕನಿಷ್ಠ ವೇತನ ಕೊಡದೆ ಕಾರ್ಮಿಕರನ್ನ ಶೋಷಣೆ ಮಾಡುತ್ತಿರೋದು ಒಂದು ಕಡೆ, ಆದ್ರೆ ತೀರಾ ಕೆಳಮಟ್ಟದಲ್ಲಿ ಕಾರ್ಮಿಕರನ್ನ ಕಾಣೋದನ್ನ ನಾವು ನೋಡ್ತೀವಿ. ಮೂರ್ ಸಾವಿರದ ಐನೂರು ರೂಪಾಯಿ ಹೆಣ್ಮಕ್ಳು ಈಗ ಇಪ್ಪತ್ತು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರ ಪೂರ್ತಿ ಜೀವನ ಈ ಬಿಸಿ ಊಟ ಮಾಡುವುದರ ಮೂಲಕ ನಮ್ಮ ಮಕ್ಕಳಿಗೆ ಬಿಸಿ ಊಟವನ್ನ ಮಧ್ಯಾಹ್ನ ಹಂಚಿ ಅವರು ನಮ್ಮ ಊಟ, ನಮ್ಮ ಮಕ್ಕಳ ರಕ್ಷಣೆಯನ್ನ ಅವರು ಮಾಡುವಂತದ್ದು. ಬಟ್ ಬದಲಾಗಿ ಅವರೇನಾದ್ರೂ ಮನೆಯಲ್ಲಿ ಹೋಗಿ ನೆಮ್ಮದಿಯಲ್ಲಿ ಇರ್ಬೇಕಂತ ಇದ್ದಾರ ಅಂತ ಯೋಚನೆ ಮಾಡಿದ್ರೆ ಖಂಡಿತವಾಗೂ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಮೂರ್ ಸಾವಿರದ ಐನೂರು ರೂಪಾಯಿ ಮಾಸಿಕ ವೇತನ ಅವ್ರು ತಗೊಳ್ತಿರೋದು ಎಷ್ಟು ಶೋಚನೀಯ ಅಂತ. ಅದೇ ರೀತಿ ಅಂಗನವಾಡಿಗೆ ಬರೋಣ. ಸುಮಾರು ನಲವತ್ತೆಂಟು ದಾಖಲಾತಿಗಳನ್ನ, ಅದು ಹುಟ್ಟಿನಿಂದ ಸಾಯುವವರೆಗಿರುವಂತಹ ಎಲ್ಲಾ ದಾಖಲಾತಿಗಳನ್ನ ಸೃಷ್ಟಿ ಮಾಡುವಂತವ್ರು ನಮ್ಮ ಅಂಗನವಾಡಿ ಕಾರ್ಯಕರ್ತರು.
ಆದರೆ ಅವರಿಗೆ ಕೊಡುವಂತ ಸಂಬಳ ಎಷ್ಟು ಅಂತಂದ್ರೆ, ಒಂದ್ ಕಡೆ ಹೇಳ್ತಾರೆ ಗೌರವಧನ ಅಂತ, ಇನ್ನೊಂದ್ ಕಡೆ ಗೌರವ ಇಲ್ಲದೆ ದುಡಿಸ್ಕೊಳ್ಳುವಂಥದ್ದು. ಎಲ್ಲಾ ಇಲಾಖೆಯ ಕೆಲಸಗಳನ್ನ ಅವರ ಮೇಲೆ ಭಾರ ಹಾಕಿ ಅವರನ್ನ ದುಡಿಸ್ಕೊಳ್ಳುವಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಒಂದ್ ಕಡೆ ಹೆಣ್ಮಕ್ಕಳಾಗಿ ಅವರನ್ನ ಶೋಷಣೆ ಮಾಡುವಂಥದ್ದು, ಇನ್ನೊಂದು I C D ಸಿಯ ಮೂಲಕ ಅವರಿಗೆ ಕನಿಷ್ಠ ವೇತನ ಕೊಡದೆ ಅವರ ಸಮಸ್ಯೆಗಳನ್ನ ಆಲಿಸದೆ ಬಹಳ ರೀತಿಯ ತೊಂದರೆಗಳನ್ನ ಕೊಡ್ತಿರುವಂತದ್ದು ನಾವು ಕಾಣ್ತಾ ಇದ್ದೀವಿ. ಅದರ ಜೊತೆಗೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಗಳು, ಸ್ವಚ್ಛತಾ ಸಿಬ್ಬಂದಿಗಳು ಕಾಂಟ್ರಾಕ್ಟ್ ಮೂಲಕ ಯಾರೋ ಎಲ್ಲೋ ಕೂತಿರುವಂತ ಕಾಂಟ್ರಾಕ್ಟ್ ಅವನು ಗುತ್ತಿಗೆ ಪಡಿತಾನೆ, ಗುತ್ತಿಗೆ ಪಡೆದು ಇವರಿಗೆ ನಿಜವಾಗಿ ಕನಿಷ್ಠವಾಗಿ ಕೊಡಬೇಕಾದಂತ ಕನಿಷ್ಠ ವೇತನ ಕೊಡದೆ ಶೋಷಣೆ ಮಾಡ್ತಿರುವಂತದ್ದನ್ನ ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ನಿರಂತರವಾಗಿ ಕಾರ್ಮಿಕರ ಕಾನೂನುಗಳನ್ನ ಒಂದೊಂದಾಗಿ ತೆಗೆಯೋದು, ಹೋರಾಟ ಮಾಡುವ ಹಕ್ಕನ್ನ ಕಿತ್ತುಕೊಳ್ಳುವಂತ ಕೆಲಸಗಳನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದಲ್ಲದೆ ಏನು ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೆ ಏರ್ತಿದೆ, ಇಳಿಸ್ಬೇಕು ಅಂತೇಳಿ ನಾವು ಬಹಳಷ್ಟು ಸಾರಿ ಪ್ರತಿಭಟನೆ ಮಾಡಿ ಅವರನ್ನ ಮನವಿ ಮಾಡಿದ್ವಿ, ಆದ್ರೂ ಕೇಳಲಿಲ್ಲ. ನಿನ್ನೆ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದೀವಿ, ಈ ದೇಶದ ಬೆನ್ನೆಲುಬು ಅಂತೇಳಿ ನಾವೇನ್ ಕರಿತೀವಿ ರೈತರನ್ನ, ರೈತರ ಆ ಬವಣೆಗಳನ್ನ ಕೇಳಕ್ಕೆ ಕೇಂದ್ರ ಸರ್ಕಾರಕ್ಕೆ ತಾಳ್ಮೆ ಇಲ್ಲ, ತಾಕತ್ತಿಲ್ಲ. ಯಾಕೆಂತಂದ್ರೆ ಹದಿನೆಂಟು ತಿಂಗಳ ಹಿಂದೆ ಅವರು ಒಂದು ಚಾರಿತ್ರಿಕ ಹೋರಾಟ ಮಾಡಿದ್ರು. ಆ ಹೋರಾಟದ ಮೂಲಕ ಆರ್ನೂರ ಇಪ್ಪತ್ತು ಇಪ್ಪತ್ತ ನಾಲ್ಕು ರೈತರು ತಮ್ಮ ಪ್ರಾಣವನ್ನು ಕಳ್ಕೊಳ್ತಾರೆ. ಯಾಕ್ ಯಾಕಾಗಿ ಹೋರಾಟ ಮಾಡಿದ್ರು ಅಂತ ಹೇಳಿದ್ರೆ, ಅವರ ಮೇಲೆ ಮರಣ ಶಾಸನ, ಮೂರು ಮರಣ ಶಾಸನ ತಕ ಬಂದ್ರು, ಅದು ನಮಗೆ ಬಹಳ ಬಾಧ್ಯತೆ ಆಗುತ್ತೆ, ಅದರಿಂದ ನಮ್ಮವರು ಬಹಳ ಸಂಕಷ್ಟಕ್ಕೀಡಾಗ್ತಾರೆ ಅಂತ ಹೇಳಿ ಒಂದು ವರ್ಷ ಹೋರಾಟ ಮಾಡಿದ್ರು ದೆಹಲಿಯಲ್ಲಿ. ನಾವೆಲ್ಲರೂ ಗೊತ್ತಿದೆ, ನಾವೆಲ್ಲ ನೋಡಿದೀವಿ. ಹೋರಾಟದ ಮೂಲಕ ಅವರೇನ್ ಆ ಕೇಂದ್ರ ಸರ್ಕಾರ ಮಂಡಿ ಊರಿ, ರೈತರ ಮುಂದೆ ಮಂಡಿ ಊರಿ, ಇಲ್ಲ ನೀವು ಕೇಳ್ತಿರೋದು ನ್ಯಾಯಯುತ ಬೇಡಿಕೆ, ನಾವು ನಮಗೆ ಒಂದ್ ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಹೇಳಿ ಹದಿನೆಂಟು ತಿಂಗಳ ಕಾಲಾವಕಾಶ ಕೇಳಿದ್ರು. ಹದಿನೆಂಟು ತಿಂಗಳ ಕಾಲಾವಕಾಶ ಕೊಟ್ಟರು ರೈತರು. ಆ ಬರವಣಿಗೆಯಲ್ಲಿ ಬರೆದು ಕೊಟ್ರು ಏನು ಅಂತ, ನಿಮ್ಮ ಬೇಡಿಕೆ ನ್ಯಾಯಯುತವಾಗಿರುವಂತದ್ದು, ನಾವು ಆಲೋಚನೆ ಮಾಡಿ ನಾವು ಅದನ್ನ ಆ ಅಂಗೀಕಾರ ಮಾಡ್ತೀವಿ ಅಂತೇಳಿ. ಇತ್ತೀಚೆಗೆ ಹದಿನೆಂಟು ತಿಂಗಳು ಮುಗಿದ ಮೇಲೆ ನಮ್ಮ ಬೇಡಿಕೆ ಏನಾಯ್ತು ಅಂತ ರೈತರು ಕೇಳಿದಾಗ, ಇಲ್ಲ ನಿಮ್ಗೆ ಯಾವುದೇ ಕಾರಣದಿಂದ ನಿಮ್ಮ ಬೇಡಿಕೆ ಈಡೇರ್ಸಕ್ಕಾಗೋದಿಲ್ಲ ಅಂತ ಆ ಕೇಂದ್ರ ಸರ್ಕಾರ ಹೇಳಿದ ಭಾಗವಾಗಿ ಮೊನ್ನೆಯಿಂದ ದೆಹಲಿಗೆ ರೈತರು ಹೋರಾಟಕ್ಕೆ ಅಣಿನೆರೀತಾ ಇದ್ದಾರೆ. ಮೊನ್ನೆ ರಾತ್ರಿ ಏನ್ ಮಾಡಿದ್ದಾರೆ, ಹೋರಾಟ ಮಾಡುವ ಸಂದರ್ಭದಲ್ಲಿ ಮಧ್ಯರಾತ್ರಿ ಎರಡು ಗಂಟೆ ರಾತ್ರಿಯಲ್ಲಿ ಮಲಗಿದ್ದಂತ ರೈತರ ಮೇಲೆ ರಬ್ಬರ್ ಗುಂಡುಗಳನ್ನ ಹಾರಿಸಿರುವಂತದ್ದು, ಆಮೇಲೆ ಡ್ರೋನ್ ಮೂಲಕ ಹಸಿರುವಾಯೆ ಹಾಕಿ ಅವರ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸಕ್ಕೆ ಮುಂದಾಗಿರೋದು ಬಹಳ ಖಂಡನೀಯ, ಖೇದನೀಯ ಅಂತ ಹೇಳುವಂತದ್ನ ಇವತ್ತು ಈ ಹೋರಾಟದಲ್ಲಿ ನಾವು ಹೇಳ್ಬೇಕಾಗತ್ತೆ. ಯಾಕೆಂತಂದ್ರೆ ದೇಶದ ಬೆನ್ನೆಲುಬು ಅಂತೇಳಿ ನಾವೇನು ರೈತರನ್ನ ಕರೀತಾ ಇದೀವಿ, ಅವರು ಭತ್ತ ಬೆಳೆದ್ರೆ ನಾವು ಇವತ್ತು ಅನ್ನ ತಿನ್ನುವಂಥದ್ದು, ಅವರು ಭತ್ತ ಬೆಳೆದ್ರೆ ಅಥವಾ ಬೇರೆ ಇನ್ನಿತರ ಪದಾರ್ಥಗಳು ಬೆಳೆದ್ರೆ ನಾವು ಊಟ ಮಾಡುವಂಥದ್ದು. ಅಂತ ರೈತರನ್ನೇ ಶೋಷಣೆ ಮಾಡುವಂಥದ್ದು, ನೇಣಿಗೆ ಕೊರಳೊಡ್ಡುವ ಪರಿಸ್ಥಿತಿಗೆ ಈ ಕೇಂದ್ರ ಸರ್ಕಾರ ತಗೊಂಡೋಗ್ತಾ ಇದೆ.
ಆಮ್, ಅವರ ಕಾನೂನು, ಕೇಂದ್ರ ಸರ್ಕಾರ ತಗೊಬಂದಿರುವಂತಹ ಈ ಕಾನೂನು ಅದನ್ನ ಹಿಂಪಡಿಬೇಕು ಮತ್ತು ಅವರ ಹೋರಾಟಕ್ಕೆ ನಾವು ಈ ಹೋರಾಟದ ಮೂಲಕ ಬೆಂಬಲವನ್ನು ಸೂಚಿಸಬೇಕು. ಜೊತೆಗೆ ಜಿಲ್ಲೆಯಲ್ಲಿ ಕಾಡಾನೆ ಸಮಸ್ಯೆ ಇರ್ಬೋದು, ಬೇರೆ ಇನ್ನಿತರ ಬೇರೆ ಬೇರೆ ಬೇಡಿಕೆಗಳನ್ನ ಇಟ್ಕೊಂಡು ನಾವೇನು ಇವತ್ತು ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಈ ನ್ಯಾಯಯುತವಾದ ಹೋರಾಟಕ್ಕೆ ನಾವೆಲ್ಲರೂ ಒಟ್ಟಾಗಿ ಇವತ್ತು ಸೇರಿದ್ದೀವಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಾರ್ಮಿಕ ವಿರೋಧ ನೀತಿಗಳನ್ನ ಹಿಂಪಡಿಬೇಕು, ಕಾರ್ಮಿಕರ ಕಾನೂನು ನ್ಯಾಯಯುತವಾಗಿ ಜಾರಿಯಾಗಬೇಕು. ಎಲ್ಲಾ ರೀತಿಯ ಎಲ್ಲಾ ಕಾರ್ಮಿಕರು, ಈ ದೇಶದಲ್ಲಿ ದುಡಿಯುವಂತ ಎಲ್ಲಾ ಕಾರ್ಮಿಕರ ನ್ಯಾಯಯುತವಾದ ಬೇಡಿಕೆಗೆ ಬೇಡಿಕೆಯನ್ನು ಈಡೇರಿಸಕ್ಕೆ ಕೇಂದ್ರ ಸರ್ಕಾರ ಮುಂದಾಗಬೇಕು ಮತ್ತು ರಾಜ್ಯ ಸರ್ಕಾರ ಮುಂದಾಗಬೇಕು. ನಮ್ಮ ಬೇಡಿಕೆಗಳು ಈಡೇರಿಸುವವರೆಗೆ ನಾವು ಈ ಹೋರಾಟಗಳನ್ನ ಹಂತ ಹಂತವಾಗಿ ಕೊಂಡೊಯ್ತೀವಿ ಮತ್ತು ಈ ಹೋರಾಟದಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಈ ಕೇಂದ್ರ ಸರ್ಕಾರದ ಕಾರ್ಮಿಕ ರೈತ ವಿರೋಧಿ ವಿರೋಧಿಯನ್ನ ವಿರೋಧಿಸುತ್ತಾ ಮತ್ತೆ ಖಾಸಗೀಕರಣ ಮಾಡುವಂತದ್ದು ನಾವೆಲ್ಲರೂ ಕಂಡಿದ್ವಿ. ಪ್ರತಿಯೊಂದು ಕೇಂದ್ರ ಸರ್ಕಾರ ಏನು ಅಧಿಕಾರಕ್ಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಅವರು ಬಹಳಷ್ಟು ಘೋಷಣೆಗಳನ್ನ ಕೊಟ್ರು. ಏನ್ ಅವತ್ತಿನ ಅವತ್ತಿನ ಘೋಷಣೆ ಏನಾಗಿತ್ತು ಅಂತಂದ್ರೆ, ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ವರ್ಷದಲ್ಲಿ ಎರಡು ಲಕ್ಷ ಆ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತೇಳಿ. ಆದ್ರೆ ಹತ್ತು ವರ್ಷ ಕಳೀತಾ ಬಂತು, ಆದ್ರೂ ಎರಡು ಲಕ್ಷದ ಬದಲು ಎರಡು ಸಾವಿರ ಉದ್ಯೋಗವನ್ನು ಸೃಷ್ಟಿ ಮಾಡುವ ಬದಲು ನಮ್ಮ ಸರ್ಕಾರದ ಸೌಮ್ಯತೆ ಆಗಿರುವಂತಹ ಬಿ ಎಸ್ ಎನ್ ಎಲ್ ಇರ್ಬೋದು, ಎಲ್ I C ಇರ್ಬೋದು, ಆ ರೈಲ್ವೆ ಇರ್ಬೋದು, ಅಥವಾ ಏರೋಡ್ರಮ್ ಇರ್ಬೋದು, ಎಲ್ಲವನ್ನ ಈ ದೇಶದ ಬಂಡವಾಳಶಾಹಿಗಳಾದಂತ ಆ ಅಂಬಾನಿ, ಅದಾನಿ ಅವರಿಗೆ ಆ ಗುತ್ತಿಗೆ ಮೂಲಕ ಕೊಡುವುದರ ಮೂಲಕ, ಅದನ್ನ ಖಾಸಗೀಕರಣ ಮಾಡುವುದರ ಮೂಲಕ ಉದ್ಯೋಗ ಸೃಷ್ಟಿಯ ಬದಲು ಉದ್ಯೋಗವನ್ನ ನಾಶ ಮಾಡ್ತಿರುವಂತಹ ಈ ನೀತಿಯನ್ನು ನಾವು ಇವತ್ತು ವಿರೋಧಿಸಬೇಕಾಗುತ್ತೆ. ಅದು ಮಾತ್ರ ಅಲ್ಲ, ಈ ದೇಶದಲ್ಲಿ ಬೇರೆ ರೀತಿಯಲ್ಲಿ ಎಲ್ಲಾ ರೀತಿಯ ವಿಭಾಗದ ಕಾರ್ಮಿಕರನ್ನ ಒಂದಲ್ಲ ಒಂದು ರೀತಿಯಲ್ಲಿ ಶೋಷಣೆ ಮಾಡುವಂಥದ್ದು. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಅವತ್ತು ಅವರು ಹೇಳಿದ್ರು, ಆ ಹಿಂದೆ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಗ್ಯಾಸಿನ ಬೆಲೆ ನಾನೂರ ಎಂಬತ್ತು ರೂಪಾಯಿ ಇದ್ದಂತ ಗ್ಯಾಸಿನ ಬೆಲೆ ಇವತ್ತು ಒಂದು ಸಾವಿರದ ಐವತ್ತು ರೂಪಾಯಿ ಕೊಟ್ಟು ನಾವು ಇವತ್ತು ಗ್ಯಾಸ್ ಅನ್ನು ಕೊಂಡ್ಕೊಳ್ಳುವಂತ ಪರಿಸ್ಥಿತಿ. ಅವತ್ತು ಕಾಂಗ್ರೆಸ್ನವರ ಆಡಳಿತ ಇದ್ದಾಗ ಸಂದರ್ಭದಲ್ಲಿ ಇವರು ಗ್ಯಾಸಿನ ವಿರುದ್ಧ ಪೆಟ್ರೋಲ್ ಬೆಲೆ ಏರಿಕೆ ಆದ ಸಂದರ್ಭದಲ್ಲಿ ಎತ್ತಿನ ಗಾಡಿಯಲ್ಲಿ ಆ ಎತ್ತಿನ ಗಾಡಿಯ ಮೂಲಕ ಹೋರಾಟ ಮಾಡಿದ್ದನ್ನ ನಾವು ಕಾಣ್ತೀವಿ. ಜೊತೆಗೆ ಗ್ಯಾಸ್ ಅನ್ನ ತಲೆ ಮೇಲೆ ಹೊತ್ಕೊಂಡು ಶೋಭಾ ಕರಂದ್ಲಾಜೆ ಅಂತ ಹೆಣ್ಮಗಳು ಗ್ಯಾಸ್ ಅನ್ನು ಗ್ಯಾಸಿನ ಸಿಲಿಂಡರ್ ಅನ್ನ ತಲೆ ಮೇಲೆ ಹೊತ್ಕೊಂಡು ಪ್ರತಿಭಟನೆ ಮಾಡಿದ್ರು. ಆದ್ರೆ ಇವತ್ತು ನಾವು ಕೇಳ್ಬೇಕಾಗತ್ತೆ, ಇವತ್ತು ಸಾವಿರದ ಐವತ್ತು ರೂಪಾಯಿಯನ್ನ ನೀವು ಗ್ಯಾಸಿನ ಬೆಲೆ ಏರಿಕೆ ಮಾಡಿದ್ದೀರಿ. ಅವತ್ತು ನೀವು ನಾನೂರ ಎಂಬತ್ತು ರೂಪಾಯಿ ಇದ್ದಂತ ಗ್ಯಾಸಿನ ಬೆಲೆಯನ್ನ ಎಂಬತ್ತು ರೂಪಾಯಿಯ ವಿರುದ್ಧ ನೀವು ಹೋರಾಟ ಮಾಡಿದ್ರಿ. ಏನಿದೆ ನಿಮ್ಗೆ ನೈತಿಕತೆ? ಯಾಕೆ ನೀವು ಈ ರೀತಿಯಲ್ಲಿ ಒಂದ್ ಕಡೆ ನೀವು ಉಜ್ವಲ ಗ್ಯಾಸ್ ಅಂತೇಳಿ ಎಲ್ಲರಿಗೂ ಗ್ಯಾಸ್ ಅನ್ನು ಕೊಡುವಂಥದ್ದು, ಗ್ಯಾಸ್ ಕೊಟ್ರಿ, ಎಲ್ಲಾ ಹೆಣ್ಮಕ್ಳು ಖುಷಿ ಪಟ್ರು, ಏನಂತಂದ್ರೆ ಓ ನಮ್ಗೆ ಫ್ರೀ ಫ್ರೀಯಾಗಿ ಗ್ಯಾಸ್ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇದೆ ಅಂತ. ಅಂದ್ರೆ ಒಂದ್ ಕಡೆ ಗ್ಯಾಸ್ ಅನ್ನ ಫ್ರೀಯಾಗಿ ವಿತರಣೆ ಮಾಡೋದು, ಅದರ ಜೊತೆಗೆ ನಿಮ್ಗೆ ಕೊಟ್ಟ ಗ್ಯಾಸಿನ ಬಾಕಿ ಮೊತ್ತವನ್ನ ಈ ರೀತಿಯಲ್ಲಿ ಗ್ಯಾಸಿನ ಬೆಲೆ ಏರಿಕೆ ಮಾಡುವುದರ ಮೂಲಕ ನಿಮ್ಮಿಂದ ವಸೂಲಿ ಮಾಡುವುದು. ಒಂದ್ ಕಡೆ ಕೊಡುವಂತದ್ದು, ಇನ್ನೊಂದ್ ಕಡೆ ಕಿತ್ಕೊಳ್ಳುವಂತ ಕೆಲಸಗಳನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದು ಮಾತ್ರವಲ್ಲ, ಈ ದೇಶದಲ್ಲಿರುವಂತ ಸರ್ಕಾರಿ ಸ್ವಾಮ್ಯತೆಗಳಲ್ಲಿರುವಂತ ಪಾಲುದಾರಿಕೆಯನ್ನ ಎಲ್ಲ ಎಲ್ಲವನ್ನು ಖಾಸಗೀಕರಣ ಮಾಡುವುದರ ಮೂಲಕ, ಖಾಸಗಿಯವರಿಗೆ ಕೊಡುವುದರ ಮೂಲಕ ಈ ದೇಶದ ಸಂಪತ್ತನ್ನ ಸರ್ವನಾಶ ಮಾಡಿಕೊಟ್ಟಿದ್ದನ್ನ ನಾವು ಇವತ್ತು ಖಂಡಿಸಬೇಕಾಗುತ್ತೆ. ಅದು ಮಾತ್ರ ಅಲ್ಲ, ಈ ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಅವರೇನು ಕಳೆದ ಆ ಹದಿನಾಲ್ಕರ ಚುನಾವಣೆ ನಂತರ ಹಂತ ಹಂತವಾಗಿ ಒಂದೊಂದು ರೀತಿಯಲ್ಲಿ ಅವರ ಕೊಟ್ಟಂತ ಭರವಸೆ, ಅದು ಕಸ್ತೂರಿ ರಂಗನ್ ವರದಿ ಇರ್ಬೋದು, ಕೊಡಗಿಗೆ ದೊಡ್ಡ ರೀತಿಯಲ್ಲಿ ಬಾಧ್ಯತೆ ಆಗಿರುವಂತ ಆಗಿರುವಂತದ್ದು ಕಸ್ತೂರಿ ರಂಗನ್ ವರದಿ. ಕೊಡಗು ಜಿಲ್ಲೆಯ ಐವತ್ತೈದು ಗ್ರಾಮಗಳಿಗೆ ಅದು ಬಾಧ್ಯತೆ ಆಗಿರುವಂತದ್ದು. ಕಸ್ತೂರಿ ರಂಗನ್ ವರದಿ ಏನಾದ್ರೂ ಕೊಡಗು ಜಿಲ್ಲೆಯಲ್ಲಿ ಇಂಪ್ಲಿಮೆಂಟ್ ಆದ್ರೆ, ಇಂಪ್ಲಿಮೆಂಟ್ ಮಾಡಕ್ ಹೊರಟಿದ್ದಾರೆ ಆಲ್ರೆಡಿ, ಅದೇನಾದ್ರೂ ಇಂಪ್ಲಿಮೆಂಟ್ ಆದ್ರೆ ಆ ಐವತ್ತ್ ಮೂರು ಗ್ರಾಮದಲ್ಲಿರುವಂತಹ ಎಲ್ಲಾ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಕತ್ಲಲ್ಲಿ ಇರ್ಬೇಕಾಗುತ್ತೆ. ಅದೇನಾದ್ರೂ ವರದಿ ಜಾರಿ ಆದ್ರೆ ಅಲ್ಲಿ ನಾವು ಟಿವಿ ನೋಡಂಗಿಲ್ಲ, ಸೌಂಡ್ ಮಾಡಂಗಿಲ್ಲ, ಲೈಟ್ ಹಾಕಂಗಿಲ್ಲ. ಈ ರೀತಿಯ ಹೇರಿಕೆಗಳನ್ನು, ಅಂದ್ರೆ ನಾವು ಹಿಂದಿನ ಕಾಲದಲ್ಲಿ ಯಾವ ರೀತಿ ಸೀಮೆಣ್ಣೆ ದೀಪವನ್ನು ಇಟ್ಕೊಂಡು ನಾವೇನು ಜೀವನ ಸಾಗಿಸಿದೀವೋ, ನಮ್ಮ ತಂದೆ ತಾಯಿಗಳು ಜೀವನ ಸಾಗಿಸಿದ್ರು, ಅದು ಮುಂದೊಂದು ದಿನ ಬರ ಬರ್ಲಿಕ್ಕೆ ಹತ್ತಿರದಲ್ಲಿ ಇದೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.